ಆ ದೇವಸ್ಥಾನದಲ್ಲಿ ಇರ್ತಕ್ಕಂಥವನು ಶಿವ. ಶಿವ ಅಟ್ಲೀಸ್ಟ್ ನಮಗೆ ನೀವು ಹೆದರದೇ ಇದ್ರೆ ಆ ಶಿವಗೇರೆ ಹೆದರ್ರಿ. ಇಲ್ಲ ಅಂದ್ರೆ ಅವನು ಮೂರನೇ ಕಣ್ಣು ತೆಗೆದಂದ್ರೆ ನೀವು ಯಾರೇ ಉಳಿತೀರಾ? ಶಿವಂದು ಯಾರೂ ಉಳಿಯೋದಿಲ್ಲ. ಅದಕ್ಕೆ ಎಚ್ಚರಿಕೆ, ಇದು ಎಚ್ಚರಿಕೆಯ ಮಾತು. ಈ ಪ್ರತಿಭಟನಾ ಒಂದು ಮೆರವಣಿಗೆ, ಈ ಪ್ರತಿಭಟನಾ ಯಾಕೆ ಅನ್ನೋದು ಬಹುಶಃ ಜನರಿಗೆ ಎಷ್ಟರ ಮಟ್ಟಿಗೆ ಇದು ಗೊತ್ತಾಗ್ಯದ ಗೊತ್ತಿಲ್ಲ. ಆದರೆ ಇದು ಒಂದು ಕಾಂಗ್ರೆಸ್ಸು ಮತ್ತು ಎಡಪಂಥಿಗಳ ಕೊಲೈಡ್, ಇದು ಎರಡೂ ಜೋಡಾಗಿ ಹಿಂದೂ ಧರ್ಮದ ಏನು ನಮ್ಮ ಕ್ಷೇತ್ರಗಳದವ, ಆ ಕ್ಷೇತ್ರಗಳಲ್ಲಿ ಹಿಂದೂ ಧರ್ಮದ ವಿರುದ್ಧ ಮಾಡತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಇವತ್ತು ಧರ್ಮಸ್ಥಳದಲ್ಲಿ ಇರೋ ಯಾರು? ದೇವರ ಶಿವ. ಆ ಶಿವನ ಕಣ್ಣು ತೆರೆದ್ರೆ ಇವ್ರು ಯಾರೋ ಒಬ್ರು ಉಳಿಯೋದಿಲ್ಲ. ಅದಕ್ಕಾಗಿ ಇನ್ನಾದ್ರೂ ಇದನ್ನು ಬಿಡ್ರಿ, ನಿಮ್ ಕೈ ಬಿಡ್ರಿ. ಇದರಿಂದ ನಿಮಗೆ ಏನೂ ಪ್ರಯೋಜನ ಆಗೋದಿಲ್ಲ, ಜನ ನಿಮ್ಮನ್ನು ಸಹಿಸೋದಿಲ್ಲ. ನೀವು ಮುಂದಿನ ಹಳ್ಳ ಹಿಡಿದು ಹೋಗ್ಬೇಕಾಗ್ತದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಯಾಕಂತಂದ್ರೆ ನೀವು ಬೇರೆ ಏನ್ರೆ ಮಾಡಿದ್ರೆ ನಾವು ಇದನ್ನು ಹೇಳ್ತಿರ್ಲಿಲ್ಲ. ಆದ್ರೆ ಇವತ್ತು ಹಿಂದೂ ಧರ್ಮಕ್ಕೆ ನೀವು ಕೈ ಹಾಕಿರಲ್ಲ, ಇನ್ನು ಮುಂದಿನ ದಿನ ಈ ದೇಶದಾಗಂತೂ ಉಳುಗೊಟ್ಟಿಲ್ಲ ನಿಮ್ಮನ್ನ, ಇದನ್ನು ಒಂದು ಸತ್ಯಾನಾಶ ಆಗ್ತದ ಅನ್ನೋದು ನಾ ಬಹಳ ಖಂಡಿತ.
ರಾಜ್ಯದಿಂದನೂ ಓಡಿಸ್ತಾರೆ.
ರಾಜ್ಯದಿಂದನೂ ಓಡಿಸ್ತಾರ, ಖಂಡಿತವಾಗಿ ಓಡಿಸ್ತಾರ. ಬರ್ಕೋರಿ ನಿಮ್ಮ ಎದೆಯಲ್ಲಿ.
ಇವ್ರು ಗಿರೀಶ್ ಭಟ್ ಬಿಜೆಪಿ ಅವರು ಅಂತ ಹೇಳಿ
ಇಲ್ಲಿ ನೋಡ್ರಿ, ಅದು ಗಿರೀಶ್ ಭಟ್ರು ಮತ್ತೊಂದು ನನಗೇನು ಗೊತ್ತಿಲ್ಲ, ನಾ ಹೇಳೋದು ಹೇಳಿದ್ದೆ. ನಡ್ರಿ.
ಭಕ್ತಾದಿಗಳು ಆಗಮಿಸುತ್ತಿದ್ದು, ಹಿಂದೂಗಳಿಗೆ ಇದು ಪ್ರಮುಖ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿದ್ದು, ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ಅಪಮಾನಿಸುವುದು ದುರುದ್ದೇಶದಿಂದ ಕೆಲವು ಕಿಡಿಗೇಡಿಗಳು ಹಾಗೂ
ಈ ಸರ್ಕಾರದ ವಿರುದ್ಧ ಇವತ್ತ ನಡೆದಿರ್ತಕ್ಕಂಥ ಇದು ಒಂದು ಏನು ಧರ್ಮಸ್ಥಳದ ದೇವಸ್ಥಾನದ ಬಗ್ಗೆ ಅಪಪ್ರಚಾರ ಸರ್ಕಾರ ಮಾಡಿತ್ತು. ಇದು ಇಲ್ಲಿಗೆ ನೀವು ಅಪಪ್ರಚಾರ ನಿಲ್ಲಿಸದೇ ಇದ್ರ ನೀವು ಮತ್ತು ಎಡಪಂಥೀಯರು ಇಡೀ ದೇಶ ತುಂಬ ಇದು ಇವತ್ತೇನು ನಡೆದದಲ್ಲ, ಇಡೀ ರಾಜ್ಯ ತುಂಬ ಇದಕ್ಕಿಂತ ಉಗ್ರವಾದಂಥ ಒಂದು ಹೋರಾಟ ಈ ರಾಜ್ಯದಲ್ಲಿ ನಡೆದಿತ್ತು ಅನ್ನತಕ್ಕಂಥ ಒಂದು ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಕೊಡಲಿಕ್ಕೆ ನಾನು ಬಯಸ್ತೀನಿ. ಯಾಕಂತಂದ್ರೆ ನೀವು ಇವತ್ತು ಭಾಳ ನೀವು ತಿಳ್ಕೊಂಡಿದ್ರಿ, ನೀವೇನಪ್ಪ ಅಂದ್ರೆ ಕಾಂಗ್ರೆಸ್ನವರು ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವ್ರಿಗದ. ಅವ್ರೇನು ದಲಿತರು ಮತ್ತು ಹಿಂದುಳಿದವರು ಅವ್ರು ಹಿಂದೂಗಳಲ್ಲ, ಅವ್ರೇನು ಕಾಂಗ್ರೆಸ್ನವರ? ಸುಮ್ಮ ಏನೋ ಆ ಪಾಪ ನಿಮ್ಗೆ ಓಟ್ ಹಾಕ್ಯಾವು ಹಿಂದೂ ಅಂತ ಹೇಳಿ ತಲೆ ಕೆಟ್ಟರು ನಿಮ್ದೆಲ್ಲ ದೋತ್ರ ಹಾರ್ತದ ನಿಮ್ಮ ನುಂಗಿ. ಭಾಳ ಎಚ್ಚರದಿಂದ ಇದನ್ನು ಮಾಡ್ರಿ. ಅವರು ಸಹಿಸ್ಕೊಂಡದಾರ ಎಲ್ಲರೂ. ಈ ಕಾಂಗ್ರೆಸ್ನಲ್ಲಿರ್ತಕ್ಕಂಥವ್ರು ಹಿಂದೂಗಳಲ್ಲ, ದಲಿತರು ಹಿಂದೂಗಳಲ್ಲ, ಬ್ಯಾಕ್ವರ್ಡ್ ಕ್ಲಾಸ್ ಹಿಂದೂಗಳಲ್ಲ, ಮುಸ್ಲಿಮರಾದ್ರೆ ಹಿಂದೂಗಳಾಗಿರ್ಲಿಕ್ಕಿಲ್ಲ, ಮಿಕ್ಕದವರೆಲ್ಲ ಹಿಂದೂಗಳು. ನೀವು ಈ ರೀತಿ ಮಾಡಿದ್ರೆ ಅವ್ರ ತಲೆ ಕೆಡೋದಿಲ್ಲ. ನೀವು ನೋಡಿ ಇದನ್ನ ಏನು ಮಾಡ್ತೀರಿ, ಇದು ಇಲ್ಲಿಗೆ ನಿಂದಿರ್ಸಿ. ನೀವು ನಿಜವಾಗಿ ಇದಕ್ಕೆ ಯಾರು ತಪ್ಪಿಸ್ತರು ಅಂತೇಳಿ ತಿಳ್ಕೊಬೇಕಾದ್ರೆ ಇದು ನಮ್ಮ ಕೇಂದ್ರ ಸರ್ಕಾರದ ಯಾವುದೋ ಒಂದು ಇನ್ವೆಸ್ಟಿಗೇಷನ್ಗೆ ನೀವು ಬರೀರಿ, ಅದನ್ನು ಆರ್ಡರ್ ಮಾಡಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡಿ ಅದನ್ನು ಮಾಡ್ತೇವೆ. ಅವಾಗ ನೀವು ಯಾರು ದೋಷಿ ನಿರ್ದೋಷಿ ಅನ್ನೋದು ಗೊತ್ತಾಗ್ತದ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಿ, ಇದು ವೀರೇಂದ್ರ ಹೆಗ್ಗಡೆಯವರ ಸಂಸ್ಥಾನದ ವಿರುದ್ಧ ಏನು ಇದನ್ನು ಎತ್ತು ಕಟ್ಟಿದ್ರಿ ಮಾಡ್ಲಕ್ಕದಿ, ಇದು ಸರಿ ಅಲ್ಲ, ಇದು ಯಾರೂ ಒಪ್ಪೋದಿಲ್ಲ. ಅವ ಪುಣ್ಯಾತ್ಮ ನೋಡ್ರಿ, ರಾಜ್ಯಕ್ಕೆ ಏನು ಹಿಂದೆನೂ ಕೂಡ ಏನು ಜಿಲ್ಲಾ ಪಂಚಾಯಿತಿ ತಾಲೂಕಾ ಪಂಚಾಯಿತಿ ತಂದಾಗ ಅತ್ಯಂತ ಮುತುವರ್ಜಿ ವಹಿಸಿ ಇಡೀ ರಾಜ್ಯದ ತುಂಬ ಒಂದು ಕ್ರಾಂತಿಯನ್ನು ಮಾಡಿರ್ತಕ್ಕಂಥ ಅದು ಒಂದು ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಇರ್ತಕ್ಕಂಥವನು ಶಿವ. ಶಿವ ಅಟ್ಲೀಸ್ಟು ನಮಗೆ ನೀವು ಹೆದರದೇ ಇದ್ರೆ ಆ ಶಿವಗೇರೆ ಹೆದರ್ರಿ, ಇಲ್ಲ ಅಂದ್ರೆ ಅವನು ಮೂರನೇ ಕಣ್ಣು ತೆಗೆದಂದ್ರೆ ನೀವು ಯಾರೇ ಉಳಿತೀರಾ? ಶಿವಂದು ಯಾರೂ ಉಳಿಯೋದಿಲ್ಲ. ಅದಕ್ಕೆ ಎಚ್ಚರಿಕೆ, ಇದು ಎಚ್ಚರಿಕೆಯ ಮಾತು ಅಂತಕ್ಕಂಥ ಮಾತವನ್ನು ಭಾಳ ಸ್ಪಷ್ಟವಾಗಿ ನೀವು ಇದೇ ರೀತಿ ಮಾಡಿದ್ರೆ ನನ್ನ ಅಪರಾಣೆ, ನೀವು ಈ ಜನ್ಮದಾಗ ಇನ್ನು ಮುಂದೆ ಅಧಿಕಾರಕ್ಕೆ ಬರೋದಿಲ್ಲ, ದೇಶದಾಗ ಮುಗ್ದದ, ಇನ್ನು ಇಲ್ಲಿನೂ ಮುಗೀತದ.
ಇದು ಧರ್ಮಸ್ಥಳ ಚಲೋ
ಧರ್ಮಸ್ಥಳದಲ್ಲಿ ನೋಡಿ, ಸುಮಾರು ನಮ್ಮ ಪಕ್ಷದ ಅಧ್ಯಕ್ಷರ ಆದೇಶದ ಮೇರೆಗೆ ಇಡೀ ರಾಜ್ಯದ ಒಂದು ಕನಿಷ್ಠ ಪಕ್ಷ 1 ಲಕ್ಷ ಜನ ಅಲ್ಲಿ ಸೇರ್ತಕ್ಕಂಥದ್ದು 1ನೇ ತಾರೀಕಿಗೆ ಆಗ್ತದೆ. ನಾವು ಎಲ್ಲರೂ ಹೊರಟಿದ್ದೇವೆ, ನಾವು ಅಟ್ಟೆ ಅಲ್ಲ, ಇಡೀ ಜಿಲ್ಲಾದಾಗಿನ ಕಾರ್ಯಕರ್ತ ಎಲ್ಲರೂ ಹೊರಟಿದ್ದೇವೆ.
ದಸರಾ ಉದ್ಘಾಟನೆಗೆ ಭಾನು ಮುಸ್ತಾಕರ್
ನೋಡ್ರಿ, ಅದು ಇನ್ನ ಇದು ಬಿಟ್ಟು ಬಿಡ್ರಿ ಇಲ್ಲಿಗೆ.
ವಿರೋಧ ಮಾಡ್ತಾರೆ.
ಅದು ಇದು ಹಿಂದೂಗಳ ಆಸ್ತಿ ಅಲ್ಲ, ಅದು ಚಾಮುಂಡಿ ಬೆಟ್ಟ ಎಲ್ಲರ ಆಸ್ತಿ.
ನೋಡಪ್ಪ, ಇದ್ರ ಬಗ್ಗೆ ನನಗೆ ಯಾಕೆ ಕೇಳಿಸ್ತೀರಿ? ನಾನು ದಲಿತ ಮನುಷ್ಯ.
ಹಾ,
ನೋಡ್ರಿ, ಅವ್ರು ಏನ್ ಕೇಳ್ಯಾರ ದಯವಿಟ್ಟು ಅವ್ರಿಗೆ ಕೇಳಿ.
ಈಗ ಇನ್ನೊಂದು ಮೆಡಿಕಲ್ ಕಾಲೇಜ್ PPP ಮಾದರಿಯಲ್ಲಿ ಮಾಡ್ಬೇಕು ಅಂತ ಹೊರಟಾರ.
ನೋಡ್ರಿ, PPP ಮಾಡ್ತಾರೋ ಯಾವ ಸುಡುಗಾಡೆ ಮಾಡ್ತಾರೋ ಅವ್ರಿಗೆ ಯಾರು ಹೇಳ್ಯಾರೋ ಗೊತ್ತಿಲ್ಲ ನನಗೆ. ಅವ್ರ ಸರ್ಕಾರದವ್ರಿಗೆ ಕೇಳಿ, ನಿಮ್ಮ ಜಿಲ್ಲಾ ಮಂತ್ರಿ
ಅಲ್ಲ, ಈಗ ಸರ್ಕಾರದಿಂದಲೇ ಮಾಡ್ಬೇಕನ್ನುವಂತ ಒತ್ತಾಯ ಮಾಡ್ತಿರೋ ಇಲ್ಲ ಅದು.
ನೋಡ್ರಿ, ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳೋದಾದ್ರ ಈಗ ರಾಜ್ಯ ಸರ್ಕಾರದಲ್ಲಿ ಏನು ಹೆಲ್ತ್ ಡಿಪಾರ್ಟ್ಮೆಂಟ್ನಲ್ಲಿ ಪೂರಾ ಇಡೀ ರೆಡಿ ಅದೀಗ, ಬರೀ ಏನೂ ಬೇಡ. ಈ IITನವ್ರು ಬರೀ ಒಂದು ಪರ್ಮಿಷನ್ ಕೊಟ್ರೆ ಸಾಕು, ಎಲ್ಲ ಸಾನಾಗೆ ನಡೀತದೆ ಇದು. ಅದು ಇದು ಎದಕ್ಕೆ ಬೇಕಪ್ಪ? ಇದು ಸುಮ್ಮನೆ ಏನಾದರೂ ಒಂದು ಇವ್ರು ಎಬ್ಬಿಸ್ಕೊಂಡು ಕುಂದಿರ್ತಾರ, ನೋಡೋಣ, ಅದನ್ನ ಮಾತಾಡ್ತೀನಿ.
ಏಮ್ಸ್ ನೀವರ ಕೇಂದ್ರ ಸರ್ಕಾರ ಏಮ್ಸ್ ತರುವ ಪ್ರಯತ್ನ ಮಾಡಿ ಅಂತ shivanand patil ಹೇಳಿದ್ರು.
ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ shivanand patil
ನೋಡ್ರಿ, ಶಿವಾನಂದ್ರ ಪಾಟೀಲ್ರು ಏನು ಮಾಡ್ರತ್ ಹೇಳೋರು, ನಮಗೆ ಬ್ಯಾಡ್ರತ್ ಹೇಳೋರು, ಅದು ನನಗಂತೂ ಗೊತ್ತಿಲ್ಲ, ನಾನಂತೂ ಕೇಳಿಲ್ಲ, ನೀವು ಕೇಳಿರ್ಬೇಕು, ನಾವಂತೂ ಕೇಳಿಲ್ಲ. ಅವ್ರಿಗೆ ಅಭಿನಂದನೆ ಹೇಳ್ತೀನಿ ಹಂಗೆ ಹೇಳಿದ್ರೆ. ಅದನ್ನೇ ಶಿವಾನಂದ ಅವ್ರ ಜೋಡಿ ನಾನು ಜೋಡಿ ಬರಲಿ, ನಾನು ಕರ್ಕೊಂಡು ಹೋಗ್ತೀನಿ, ಕೇಂದ್ರ ಸರ್ಕಾರದ ಕೊಡು ಅಂತ ಹೇಳಿ ಅವನು ಶಿವಾನಂದ ಗೌಡಪ್ಪ ಹೇಳ್ರಿ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ 20 ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು A to Z ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ 2 ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ, ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number 9972183841. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.